ಸರ್ಕಾರದ ಬಗ್ಗೆ ಮಾತಾಡಿದ್ರು. ಸಮ್ಮಿಶ್ರ ಸರ್ಕಾರ ಬೀಳೋಕೆ ಕುಮಾರಸ್ವಾಮಿ ಕಾರಣ ಅಂತ ಸಿದ್ದರಾಮಯ್ಯ ಆರೋಪ ಮಾಡಿದ್ರು. ನನ್ನ ವಿರುದ್ಧ ಐದು ವರ್ಷ ಯಾವ ಶಾಸಕರೂ ಧ್ವನಿ ಎತ್ತಲಿಲ್ಲ, ಆದ್ರೆ ಮೈತ್ರಿ ಸರ್ಕಾರದಲ್ಲಿ ಎಚ್‌ಡಿಕೆ ವಿರುದ್ಧ ಎಲ್ಲರೂ ಧ್ವನಿ ಎತ್ತಿದ್ರು. ನನ್ನ ಮೇಲೆ ಕುಮಾರಸ್ವಾಮಿ ಸುಮ್ನೆ ಆರೋಪ ಮಾಡ್ತಾರೆ, ಕುಣಿಯೋದಿಕ್ಕೆ ಬರದವರು ನೆಲ ಡೊಂಕು ಅಂತ ಹೇಳ್ತಾರಲ್ಲ ಅನ್ನುವ ರೀತಿಯಾಗಿ ಎಚ್‌ಡಿಕೆ ಅವರ ಬಿಹೇವಿಯರ್ ಇದೆ ಅನ್ನುವ ಮಾತನ್ನ ಸಿದ್ದರಾಮಯ್ಯ ಹೇಳಿದ್ರು.
ಕುಮಾರಸ್ವಾಮಿ ಮಾತೆತ್ತಿದ್ರೆ ಸಿದ್ದರಾಮಯ್ಯನವರು ನಮ್ಮ ಸರ್ಕಾರ ಬೀಳಿಸ್ಬಿಟ್ರು. ಸಿದ್ದರಾಮಯ್ಯ, ನಾನು ಇವ್ರ ಸರ್ಕಾರ ಬೀಳಿಸ್ಬೇಕು ಅನ್ನೋಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಕ್ಕೆ ಬಿಡ್ತಿರ್ಲಿಲ್ಲ ನಾನು. ಇವ್ನು ಯಾಕೆ ಬಿದ್ದ ಅಂತಂದ್ರೆ, ಸರ್ಕಾರ ಕಳ್ಕೊಂಡ ಅಂತಂದ್ರೆ, ಹೋಟೆಲ್ ವೆಸ್ಟ್ ಹ್ಯಾಂಡ್ ನಲ್ಲಿ ಕೂತ್ಕೊಂಡು ಇವ ರಾಜ್ಯಭಾರ ಮಾಡ್ತಿದ್ದು ಗಿರಾಕಿ. ಆಫೀಸು ಬರಾಗಿಲ್ಲ, ಮನೇಲಿ ಇರಾಗಿಲ್ಲ, ಎಂ ಎಲ್ ಎ ಕೈಗೆ ಸಿಕ್ಕಾಗಿಲ್ಲ. ಎಲ್ಲಿಗೋಗ್ಬೇಕು ಎಂ ಎಲ್ ಎಗಳು? ಅವ್ರ ಕಷ್ಟ ಸುಖ ಯಾರ ಹತ್ರ ಹೇಳ್ಕೋಬೇಕು? ಸರ್ಕಾರ ನಡೀಸಕ್ ಬರದೇನೆ. ಅದಕ್ಕೆ ನಾನು ಹೇಳ್ತಾ ಅನೇಕ ಸಾರಿ ಹೇಳ್ತೀನಿ, ಕುಣಿಯಲಾರದವರು ನೆಲೆ ಡೊಂಕಂದರು. ಸಿದ್ದರಾಮಯ್ಯ ಬೀಳಿಸ್ಬಿಡ್ತಾರೆ. ಇತ್ತೀಚೆಗೆ ಒಂದ್ಸಾರಿ ಹೇಳಿದ್ದಾರೆ, ನಂಗೆ ಸರ್ಕಾರ ಬಿದ್ದೋಯ್ತದೆ ಅಂತ ಗೊತ್ತಿತ್ತು, ಅದಕ್ಕೆ ಅಮೆರಿಕ ಕೊಟ್ಟೋಗ್ಬಿಟ್ಟೆ ನಾನು ಅಂತ. ನನ್ ಕೈಲಿ ಉಳಿಸ್ಕೊಳಕ್ ಆಯ್ತೀನಿಲ್ವೋ ಸರ್ಕಾರನ, ಹೋದ್ರೋಗ್ಲಿ ಅಂತ ಬಿಟ್ಬಿಟ್ಟೆ ಅಂತ ಅವನೇ ಹೇಳ್ತಾನೆ ಗಿರಾಕಿ. ಅದು ಆ ತರ ಹೇಳ್ಬಿಟ್ಟು ಇನ್ನೊಂದ್ಸರಿ ಸಿದ್ದರಾಮಯ್ಯ ಬೀಳಿಸ್ತಾನೆ ನನ್ನ ಸರ್ಕಾರನ. ಇವ್ರಿಗೆ ರಾಜಕೀಯ ಪ್ರಬುದ್ಧತೆ ಇದೆಯಾ? ನನ್ನ ಕಾಲದಲ್ಲಿ ಐದು ವರ್ಷ ಒಬ್ಬ ಎಂ ಎಲ್ ಎ ನನ್ನ ವಿರುದ್ಧ ಬಾಯಿ ತೆಗೆದಿದ್ರ? ಐದು ವರ್ಷಗಳ ಕಾಲ ತೆಗೆದಾಕಿದ ಮೇಲೆ ಶ್ರೀನಿವಾಸ ಪ್ರಸಾದ ಓದೋದು ಬೇರೆ ಹೊರಗಡೆಗೆ. ಅದು ಬಿಟ್ರೆ ಯಾರಾದ್ರೂ ಒಬ್ಬ ಎಂ ಎಲ್ ಎ ನನ್ನ ವಿರುದ್ಧ ಸೊಲ್ಲೆತ್ತಿದ್ರ? ಮತ್ತೆ ಕುಮಾರಸ್ವಾಮಿ ಕೈಲಿ ಯಾಕೆ ನಡೀಸಕ್ಕಾಗದೆ ಹೋಯ್ತು? ಅದಕ್ಕೆ ಹೇಳಿದ್ದು, ಕುಣಿಯಲಾರದವರು ನೆಲ ಡೊಂಕೆಂದರು. ಎಂ ಎಲ್ ಎಗಳನ್ನೆಲ್ಲ ಸರಿಯಾಗಿ ಇಟ್ಕೊಂಡಿದ್ರೆ ಸರ್ಕಾರ ಉಳಿತಿತ್ತು, ಇವತ್ತು ಬಿಜೆಪಿ ಸರ್ಕಾರ ಬರ್ತಾ ಇರಲಿಲ್ಲ. ಇವತ್ತೇನಾದ್ರೂ ಸರ್ಕಾರ ಹೋಗಿದ್ರೆ, ಸಮ್ಮಿಶ್ರ ಸರ್ಕಾರ ಬಿದ್ದೋಗಿದ್ರೆ, ಎಂ ಎಲ್ ಎಗಳು ಬಿಟ್ಟೋಗಿದ್ರೆ ಅದಕ್ಕೆ ಕುಮಾರಸ್ವಾಮಿನೇ ನೇರವಾಗಿ ಕಾರಣ, ಬೇರೆ ಯಾರು ಅಲ್ಲ.
ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಗ್ಗೆ ಕೂಡ ಮಾತಾಡಿದ್ರು. ಅನಂತರ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತ್ತೆ ಎಲೆಕ್ಷನ್ಗೆ ನೀವು ನಿಲ್ಬೇಕು ಅಂತ ಹೇಳಿ ಕಾರ್ಯಕರ್ತರು ಮನವಿ ಮಾಡಿಕೊಂಡ್ರು. ಇದಕ್ಕೆ ಉತ್ತರಿಸಿದ ಸಿದ್ದು, ಈಗಾಗಲೇ ಒಂದು ಬಾರಿ ಚೂರಿ ಹಾಕಿದ್ದಾರೆ, ಇನ್ನೊಂದು ಬಾರಿ ಚೂರಿ ಹಾಕಿದ್ರೆ ಏನ್ ಮಾಡೋದು ಅಂತ ಹೇಳಿ ಕಾರ್ಯಕರ್ತರನ್ನ ಪ್ರಶ್ನಿಸಿದ್ರು.
ಪಂಚಾಯತಿ ಚುನಾವಣೆ ಗೆಲ್ಲಿ, ಗೆದ್ದ ಮೇಲೆ ತಾಲೂಕ್ ಪಂಚಾಯತಿ ಬರ್ತದೆ. ತಾಲೂಕ್ ಪಂಚಾಯತಿನಲ್ಲಿ ನಾನೇ ಬರ್ತೀನಿ ಕ್ಯಾನ್ವಾಸ್ ಮಾಡಕ್ಕೆ, ಜಿಲ್ಲಾ ಪಂಚಾಯತಿ ನಾನೇ ಬರ್ತೀನಿ ಕ್ಯಾನ್ವಾಸ್ ಮಾಡಕ್ಕೆ. ಅದು ಪಕ್ಷದ ಮೇಲೆ ನಡೀತಾರ ಚುನಾವಣೆ, ಆದ್ರಿಂದ ಬರ್ತೀನಿ. ಆ ಆ ಆಮೇಲೆ ಎರಡು ಆದ್ಮೇಲೆ ಆಮೇಲೆ ಯೋಚನೆ ಮಾಡೋಣ. ಹೌದಾ? ಆಯ್ತಾಯ್ತು. ಏ ಇನ್ನೊಂದ್ಸಾರಿ ಚೂರಿ ಹಾಕ್ಬಿಟ್ರೆ ಏನೋ ಮಾಡ್ಲಿ ನಾನು. ಏ ಇನ್ನೊಂದ್ಸಾರಿ ಚೂರಿ ಹಾಕ್ಬಿಟ್ರೆ ಏನೋ ಮಾಡ್ಲಿ ನಾನು.